ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಬಿ ಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಮೊದಲ ಮೆರಿಟ್ ಲಿಸ್ಟ್ ಪ್ರಕಟಗೊಂಡು ಅಡ್ಮಿಷನ್ ಪ್ರೊಸೆಸ್ ಕೂಡ ಕಂಪ್ಲೀಟ್ ಆಗಿದೆ. ಆಲ್ರೆಡಿ ಅವರು ಅಡ್ಮಿಷನ್ ಸ್ಲಿಪ್ ಅನ್ನು ಪಡ್ಕೊಂಡು ಕಾಲೇಜ್ಗೆ ಅಡ್ಮಿಷನ್ ಸ್ಲಿಪ್ನ ಜೊತೆಗೆ ಪ್ರವೇಶಾತಿಯನ್ನು ಕೂಡ ಪಡ್ಕೊಂಡು ಈಗಾಗಲೇ ಫಸ್ಟ್ ಮೆರಿಟ್ ಲಿಸ್ಟ್ನ ಕಂಪ್ಲೀಟ್ ಪ್ರೊಸೆಸ್ ಅನ್ನು ಕಂಪ್ಲೀಟ್ ಮಾಡಲಾಗಿದೆ. ಇದೀಗ ಎಲ್ಲರ ಚಿತ್ತ ಎರಡನೇ ಮೆರಿಟ್ ಲಿಸ್ಟ್ ಕಡೆಗಿದೆ. ಎರಡನೇ ಮೆರಿಟ್ ಲಿಸ್ಟ್ನಲ್ಲಿ ಎಷ್ಟು ಪರ್ಸೆಂಟೇಜ್ ಆಗಿದ್ರೆ ನಮಗೆ ಸೀಟ್ ಸಿಗುತ್ತೆ ಅನ್ನುವಂಥ ಒಂದಿಷ್ಟು ಸಹಜ ಗೊಂದಲಗಳು ಎಲ್ಲ ವಿದ್ಯಾರ್ಥಿಗಳಲ್ಲಿ ಮೂಡ್ತದೆ. ಅದಕ್ಕಾಗಿ ಒಂದಿಷ್ಟು ಮಾಹಿತಿಯ ಜೊತೆಗೆ ಎರಡನೇ ಮೆರಿಟ್ ಲಿಸ್ಟ್ ಎಷ್ಟಕ್ಕೆ ನಿಲ್ಬಹುದು ಅನ್ನುವಂಥ ಒಂದಿಷ್ಟು ವಿವರಗಳನ್ನ ಈ ವಿಡಿಯೋದ ಮೂಲಕ ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಎರಡನೇ ಮೆರಿಟ್ ಲಿಸ್ಟ್ ಎಷ್ಟು ಪರ್ಸೆಂಟೇಜ್ ಆಗಿದ್ರೆ ನಮಗೆ ಸೀಟ್ ಸಿಗುತ್ತೆ ಅನ್ನುವಂಥ ವಿಚಾರ ನೋಡೋಕ್ಕಿಂತ ಮೊದಲು ಎರಡು ಮೂರು ಅತ್ಯಂತ ಪ್ರಮುಖವಾದ ಮಾಹಿತಿಗಳನ್ನು ನಾವು ನೋಡಬೇಕಾಗತ್ತೆ. ಸೊ ಈಗಾಗಲೇ ಹದಿಮೂರನೇ ತಾರೀಕು ಮೊದಲ ಮೆರಿಟ್ ಲಿಸ್ಟ್ಗೆ ಅಡ್ಮಿಷನ್ ತಗೊಳ್ಳೋದಕ್ಕೆ ಕೊನೆ ದಿನಾಂಕ ಆಗಿದ್ದು, ಹದಿಮೂರನೇ ತಾರೀಕಿಗೆ ಮೊದಲ ಮೆರಿಟ್ ಲಿಸ್ಟ್ನ ಪ್ರೊಸೆಸ್ ಕಂಪ್ಲೀಟ್ ಆಗಿದೆ. ಇದೀಗ ಹದಿನಾರನೇ ತಾರೀಕು, ಡಿಸೆಂಬರ್ ಹದಿನಾರನೆಯ ತಾರೀಕು ಅಂದ್ರೆ ಸೋಮವಾರದಂದು ಸೀಟ್ ಮೆಟ್ರಿಕ್ಸ್ ಅನ್ನು ಬಿಡುಗಡೆ ಮಾಡ್ತಾರೆ. ಅವತ್ತು ಸಾಯಂಕಾಲ ಬಿಡುಗಡೆ ಮಾಡುವಂತಹ ಸೀಟ್ ಮೆಟ್ರಿಕ್ಸ್ ಅನ್ನ ನೋಡಿಕೊಂಡು ಹದಿನೇಳು ಮತ್ತು ಹದಿನೆಂಟನೇ ತಾರೀಕಿಗೆ ನಾವು ಮತ್ತೆ ಕಾಲೇಜುಗಳನ್ನ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ, ಅಂದ್ರೆ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ನಮ್ಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಹದಿನೇಳು ಹದಿನೆಂಟನೇ ತಾರೀಕಿಗೆ ಆಪ್ಷನ್ ಎಂಟ್ರಿ ಆದ ನಂತರ ಇಪ್ಪತ್ತೊಂದನೇ ತಾರೀಕಿಗೆ, ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕಿಗೆ ಎರಡನೆಯ ಮೆರಿಟ್ ಲಿಸ್ಟ್ ಅನ್ನು ಕೂಡ ಪ್ರಕಟಪಡಿಸ್ತಾರೆ. ಇಷ್ಟು ನಿಮಗೆ ಗೊತ್ತಿರಬೇಕು. ಹದಿನಾರನೇ ತಾರೀಕಿಗೂ ಬಿಡುಗಡೆ ಮಾಡುವಂತಹ ಸೀಟ್ ಮೆಟ್ರಿಕ್ಸ್ ಅನ್ನು ನೋಡಿಕೊಂಡು ಹದಿನೇಳು ಹದಿನೆಂಟಕ್ಕೆ ನೀವು ಆಪ್ಷನ್ ಎಂಟ್ರಿಯನ್ನ ಮಾಡಿದ್ರೆ ಮಾತ್ರ ನೀವು ಸೆಕೆಂಡ್ ಮೆರಿಟ್ ಲಿಸ್ಟ್ನಲ್ಲಿ ನಿಮ್ಮ ಹೆಸರನ್ನ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಅದರ್ವೈಸ್ ನೀವೇನಾದ್ರೂ ಮಿಸ್ ಮಾಡ್ಕೊಂಡ್ರಿ, ನೆಕ್ಸ್ಟ್ ಅನ್ನುವಂತ ಕೊಟ್ಟವ್ರು ಇರ್ಬೋದು ಅಥವಾ ಡಬಲ್ ಸ್ಟಾರ್ ಬಂದವರು ಇರ್ಬೋದು, ನೀವೇನಾದ್ರೂ ಆಪ್ಷನ್ ಎಂಟ್ರಿ ಮಾಡಲಿಲ್ಲ ಅಂತಂದ್ರೆ ನಿಮ್ಮ ಹೆಸರು ಎರಡನೇ ಮೆರಿಟ್ ಲಿಸ್ಟ್ನಲ್ಲಿ ನೋಡೋದಕ್ಕೆ ಸಿಗೋದಿಲ್ಲ. ಇನ್ಫ್ಯಾಕ್ಟ್ ನಿಮ್ಮನ್ನ ಸೆಕೆಂಡ್ ಮೆರಿಟ್ ಲಿಸ್ಟ್ಗೆ ಅವರು ಕನ್ಸಿಡರ್ ಮಾಡಲ್ಲ. ಅಂಡ್ ವೆರಿ ಇಂಪಾರ್ಟೆಂಟ್, ಎಷ್ಟಕ್ಕೆ ನಿಲ್ಬಹುದು ಕಟಪ್ ಅನ್ನುವಂಥ ವಿವರಗಳನ್ನು ತುಂಬಾ ಜನ ಕೇಳ್ತಾ ಇದ್ದಾರೆ. ಆದ್ಮೇಲೆ ಒಂದು ಗೊತ್ತಿರಲಿ ನಿಮಗೆ, ಈಗಾಗಲೇ ಡಿಪಾರ್ಟ್ಮೆಂಟ್ ಕಡೆಯಿಂದ ಕಟಪ್ ಅನ್ನ ರಿವೈಸ್ ಮಾಡಲಾಗಿದೆ. ಕಟಪ್ ಅನ್ನ ಈಗಾಗಲೇ ಬಿಡುಗಡೆ ಮಾಡಲಾಗಿದೆ. ಗಮನಿಸ್ತಾ ಇದ್ರಿ, ಇದು ಆರ್ಟ್ಸ್ನ ಕಟಪ್. ಇದೇ ತರ ಸೈನ್ಸ್ನ ಕಟಪ್ ಅನ್ನ ಕೂಡ ನಾವು ಗಮನಿಸ್ತಾ ಇದ್ವಿ. ಈ ಕಟಪ್ನ ವ್ಯಾಪ್ತಿಯೊಳಗೆ ಮಾತ್ರ ಸೆಕೆಂಡ್ ಮೆರಿಟ್ ಲಿಸ್ಟ್ ಕೂಡ ಇರುತ್ತೆ, ಗೊತ್ತಿರಲಿ ನಿಮಗೆ. ಸೊ ಈಗಾಗಲೇ ಜಿ ಎಂ ಅವರಿಗೆ ಎಂಬತ್ತೊಂದು ನಿಂತಿದೆ. Kannada medium G M G M ಅಲ್ಲಿ ಎಂಬತ್ತೈದು ನಿಂತಿದೆ ಹುಡುಗರಿಗೆ, ತೊಂಬತ್ತು ನಿಂತಿದೆ ಹುಡುಗರಿಗೆ, ಗೊತ್ತಿರಲಿ ನಿಮಗೆ. ಜಿ ಎಂ ಅಲ್ಲಿ ಕನ್ನಡ ಮೀಡಿಯಂ ಇದ್ದವರಿಗೆ ತೊಂಬತ್ತಕ್ಕೆ ನಿಂತ್ಕೊಂಡಿದೆ, ಹಾಗೆ ಹುಡುಗರಿಗೆ ಎಂಬತ್ತೈದು ನಿಂತಿದೆ. ಅದರ್ಸ್ ಜಿ ಎಂ ಅಲ್ಲಿ ಎಂಬತ್ತೊಂದು ನಿಂತ್ಕೊಂಡಿದೆ ಹುಡುಗ ಹುಡುಗಿಗೆ. ಹಾಗೆ ಎಸ್ ಸಿ ಎಪ್ಪತ್ತೇಳಕ್ಕೆ ನಿಂತ್ಕೊಂಡಿದೆ, ಗಮನಿಸ್ತಾ ಇದ್ರಿ. ಕನ್ನಡ ಮೀಡಿಯಂ ಇದ್ರೆ ಎಂಬತ್ತು ಎಂಬತ್ತೊಂದಕ್ಕೆ ನಿಂತ್ಕೊಂಡಿದೆ. ಎಸ್ ಟಿನಲ್ಲಿ ಎಪ್ಪತ್ತೆಂಟಕ್ಕೆ ನಿಂತ್ಕೊಂಡಿದೆ. ಹಾಗೆ ಕೆಟಗರಿ ಒನ್ ಕೂಡ ಎಪ್ಪತ್ತೆಂಟಕ್ಕೆ ನಿಂತ್ಕೊಂಡಿದೆ. ಟು ಎ ಎಪ್ಪತ್ತೇಳಕ್ಕೆ ನಿಂತ್ಕೊಂಡಿದೆ, ಟು ಬಿ ಎಪ್ಪತ್ತೇಳಕ್ಕೆ ನಿಂತ್ಕೊಂಡಿದೆ, ತ್ರೀ ಎ ಎಪ್ಪತ್ತೈದು, ತ್ರೀ ಬಿ ಎಪ್ಪತ್ತೊಂಬತ್ತಕ್ಕೆ ನಿಂತ್ಕೊಂಡಿದೆ, ಗೊತ್ತಿರಲಿ ನಿಮಗೆ. Seventy nine point seven one percent. So ಇದು ಕೇವಲ ಸರ್ಕಾರಿ ಕೋಟಾದ ಬಿ ಎಡ್ಗೆ ಸೀಟನ್ನು ಪಡೆಯೋದಕ್ಕಿರುವಂಥ ಕಾಂಪಿಟೇಷನ್. ಕನ್ನಡ ಮೀಡಿಯಂ ಅಂತ ನಾವೆಲ್ಲರೂ ರಿಸರ್ವೇಷನ್ ಅಂತ ಹಾಕ್ತೀವಿ. ಕನ್ನಡ ಮೀಡಿಯಂ ರಿಸರ್ವೇಷನ್ ಹಾಕಿದವರೇ ಜನರಲ್ ಅವರಿಗಿಂತ ಜಾಸ್ತಿ ಪರ್ಸೆಂಟೇಜ್ ಇರುವಂಥವ್ರು ಕೂಡ ಕನ್ನಡ ಮೀಡಿಯಮನ್ನು ಕ್ಲೇಮ್ ಮಾಡ್ತಾ ಇದ್ದಾರೆ. Eighty five ninety percent cut off ಅಂತಂದ್ರೆ it's highly impossible. Ninety percent ಇದೆ ಹುಡುಗಿಯರಿಗೆ, ಜಿ ಎಮ್ ಅಲ್ಲಿ ನೈಂಟಿ ಪರ್ಸೆಂಟ್ ಇದೆ. ಇನ್ನು ಕೆಟಗರಿ ವೈಸ್ ನೋಡ್ತಾ ಹೋದ್ರೂ ಕೂಡ ನಾವು ಎಂಬತ್ತೊಂದು ಮಿನಿಮಮ್ ಇದೆ. ಎಲ್ಲ ಕೆಟಗರಿಗೂ ಕೂಡ ಎಂಬತ್ತೊಂದು ಮಿನಿಮಮ್ ಇದೆ. ಹುಡುಗರಿಗಂತೂ ಎಂಬತ್ತು ಎಪ್ಪತ್ತೊಂಬತ್ತು ಮಿನಿಮಮ್ ಇದೆ. ಸೊ ಇದ್ರ ಕೆಳಗಡೆ ಇರುವಂಥವರಿಗೆ ಸೀಟ್ ಸಿಗಲ್ವಾ? ಹಾಗಾದ್ರೆ ನಿಮಗೆ ಸ್ಪೆಷಲ್ ಎಂಟ್ರಿಯ ಮೂಲಕ ಮತ್ತೆ ಅವಕಾಶವನ್ನು ಮಾಡಿಕೊಡಬಹುದು. ಆದರೆ ಸದ್ಯ ಈ ಒಂದು ಕಟಪ್ ಅನ್ನ ಅವರು ಫಸ್ಟ್ ಮೆರಿಟ್ ಲಿಸ್ಟ್ಗೆ ಕನ್ಸಿಡರ್ ಮಾಡಿದ್ದಾರೆ. ಸೊ ಇದೇ ತರ ಸೆಕೆಂಡ್ ಮೆರಿಟ್ ಲಿಸ್ಟ್ಗೂ ಒಂದು ಕಟಪ್ ಅಂತ ಇರುತ್ತೆ. ನೀವು ಯಾರಿಗೆ ಡಬಲ್ ಸ್ಟಾರ್ ಮಾರ್ಕ್ ಬಂದಿದೆ, ಹಾಗೆ ಯಾರಿಗೆಲ್ಲ ನೆಕ್ಸ್ಟ್ ರೌಂಡ್ಗೆ ನೀವು ಆಪ್ಷನ್ ಕೊಟ್ಟಿದ್ದೀರಿ, ನೀವೆಲ್ಲರೂ ಕೂಡ ಕಂಪಲ್ಸರಿ ಆಪ್ಷನ್ ಎಂಟ್ರಿನ ಮಾಡಿ. ಆಪ್ಷನ್ ಎಂಟ್ರಿನ ಮಾಡಿದಾದ್ಮೇಲೆ ಈಗ ಖಾಲಿ ಉಳಿದಿರುವ ಸೀಟ್ಗಳ ಆಧಾರದ ಮೇಲೆ ನಿಮಗೆ ಅವರು ಕಾಲೇಜನ್ನು ಹಂಚಿಕೆ ಮಾಡ್ತಾರೆ. ಸೊ ಹಾಗಾಗಿ ಎಂಬತ್ತು, ಎಂಬತ್ತೊಂದು, ಎಂಬತ್ತೆರಡು, ಎಂಬತ್ತೈದು, ತೊಂಬತ್ತು ಕಟಪ್ ನಿಂತ್ಕೊಳ್ತಾ ಇರೋದ್ರಿಂದ ಸೊ ಇದು ಕೇವಲ ಹದಿನೇಳು ಸಾವಿರ ಸೀಟ್ಗಳಿಗಿಂತ ಜಾಸ್ತಿ ಇದಾವೆ ಕರ್ನಾಟಕದಲ್ಲಿ ಬಿ ಎಡ್ ಸೀಟ್ಗಳು. ಆದಾಗ್ಯೂ ಕೂಡ ನಮ್ದು ಎಂಬತ್ತಕ್ಕಿಂತ ಅಧಿಕ ಕಟಪ್ ನಿಲ್ತಾ ಇದೆ ಅಂತಂದ್ರೆ ಕಾಂಪಿಟೇಷನ್ ಲೆವೆಲ್ ವರ್ಷ ವರ್ಷ ಹೆಚ್ಚಾಗ್ತಾ ಇದೆ ಅನ್ನೋದು ಇಲ್ಲಿ ನಮಗೆ ಖಾತರಿ ಆಗ್ತಾ ಇದೆ. ಅದೇನೇ ಆಗಿದ್ರು ಕೂಡ ಎಂಬತ್ತೊಂದು ಫಸ್ಟ್ ಮೆರಿಟ್ ಲಿಸ್ಟ್ಗೆ ಕಟಪ್ ಇತ್ತು. ಈಗ ಸೆಕೆಂಡ್ ಮೆರಿಟ್ ಲಿಸ್ಟ್ನಲ್ಲೂ ಕೂಡ ನಾವು ಇಷ್ಟೇ ಕಟಪ್ ಅನ್ನ ನಿರೀಕ್ಷೆ ಮಾಡ್ತಾ ಇದೀವಿ. Because ಇದು ಆಲ್ರೆಡಿ ಸಿಸ್ಟಮ್ ಜನರೇಟೆಡ್ ಇರೋದ್ರಿಂದ ಟಾಪ್ ಮೆರಿಟೆಡ್ ಇರೋದನ್ನ ಆಟೋಮೆಟಿಕ್ಲಿ ಅದು ಏನ್ ಮಾಡುತ್ತೆ, ಫೆಚ್ ಮಾಡಿ ಸೀರಿಯಲ್ ವೈಸ್ ಲಿಸ್ಟ್ ಅನ್ನ ಕೂಡ ರೆಡಿ ಮಾಡುತ್ತೆ. ಹಾಗಾಗಿ ನಿಮಗೆ ಈ ಕಟಪ್ನ ಬಗ್ಗೆ ಕೂಡ ಗೊತ್ತಿರಬೇಕಾಗತ್ತೆ. ಕಟಪ್ನ ವ್ಯಾಪ್ತಿನಲ್ಲೇ ನಮ್ಮ ಒಂದು ಸೀಟ್ಗಳು ಕೂಡ ಹಂಚಿಕೆ ಆಗ್ತವೆ. ಕಟಪನ್ನ ಬಿಟ್ಟು ನಮಗೆ ಸೀಟ್ಗಳು ಹಂಚಿಕೆ ಆಗಲ್ಲ. ಕೆಲವೊಬ್ರು ಕೇಳ್ತಾ ಇದ್ದಾರೆ, ಸರ್ ನನಗೆ ಡಬಲ್ ಸ್ಟಾರು ಬಂದಿಲ್ಲ, ಕಾಲೇಜು ಹಂಚಿಕೆನೂ ಆಗಿಲ್ಲ, ಏನೂ ಇಲ್ಲ ಅಂತ. ಅದರ ಅರ್ಥ ನೀವು ಕಟಪ್ನ ಹೊರಗಿದ್ದೀರಿ ಅಂತ ಅರ್ಥ. ನಿಮ್ಮ ಹೆಸರು ಇಲ್ಲ ಅಂತಂದ್ರೆ ಕಟಪ್ನ ಹೊರಗಿದ್ದೀರಿ ಅಂತಂದ. ಹಾಗಾಗಿ ನಿಮ್ಮ ಹೆಸರಲ್ಲಿ ಬಂದಿರಲ್ಲ. ಹೆಸರು ನಿಮ್ದು ಕಟಪ್ನ ಒಳಗಿದ್ರಿ. ಈ ಕಟಪ್ ಎಂಬತ್ತೊಂದಿದೆ, ನಿಮ್ಮ ಪರ್ಸೆಂಟೇಜ್ ಎಂಬತ್ತೆರಡು ಇದೆ, ಆದ್ರೆ ನಿಮಗೆ ಡಬಲ್ ಸ್ಟಾರ್ ಮಾರ್ಕ್ ಬಂದಿರುತ್ತೆ. ಕಟಪ್ನ ಹೊರಗಿದ್ರೆ ನಿಮ್ಮ ಹೆಸರಿರಲ್ಲ. ಕಟಪ್ನ ಒಳಗಿದ್ದು ನಿಮಗೆ ಕಾಲೇಜ್ ಹಂಚಿಕೆ ಆಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಡಬಲ್ ಸ್ಟಾರ್ ಆದ್ರೂ ಬಂದಿರುತ್ತೆ. But whereas in science, ಸೈನ್ಸ್ನಲ್ಲಿ ನಾವು ನೋಡ್ತಾ ಹೋದ್ರೆ ಸೈನ್ಸಲ್ಲಿ ತುಂಬಾ ಕಡಿಮೆ ಇದೆ, ಎಪ್ಪತ್ತೈದು. ಆಮೇಲೆ ಕೆಟಗರಿ ಒನ್ ಅವ್ರಿಗೆ ಅರವತ್ತೊಂದಕ್ಕೆ ನಿಂತ್ಕೊಂಡಿದೆ, ಗಮನಿಸ್ತಾ ಇದ್ರಿ. ಹಾಗೆ ತ್ರಿವಿನವ್ರಿಗೆ ಸೆವೆಂಟಿ ಟೂ ನಿಂತ್ಕೊಂಡಿದೆ, ತ್ರೀ ಎನವ್ರಿಗೆ ಫಿಫ್ಟಿ ಸೆವೆನ್ ನಿಂತ್ಕೊಂಡಿದೆ. ಸೈನ್ಸ್ನಲ್ಲಿ ಸ್ವಲ್ಪ ಕಾಂಪಿಟೇಷನ್ ಕಡಿಮೆ ಇದೆ. ಅದೇ ಆರ್ಟ್ಸ್ ಮತ್ತು ಕಾಮರ್ಸ್ನಲ್ಲಿ ಕಾಂಪಿಟೇಷನ್ ಮಟ್ಟ ಹೆಚ್ಚಿದೆ, ಅದು ಗೊತ್ ಗೊತ್ತಿರಲಿ ನಿಮಗೆ. ಹಾಗೆ ಸೆಕೆಂಡ್ ಮೆರಿಟ್ ಲಿಸ್ಟ್ನಲ್ಲೂ ಕೂಡ ಇಷ್ಟೇ ಪರ್ಸೆಂಟೇಜನ್ನು ನಿರೀಕ್ಷೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಎದೆಗುಂದೋದು ಬೇಡ, ಅದೇನಾಗುತ್ತೆ ಆಗಲಿ. ಸೊ ಡಬಲ್ ಸ್ಟಾರ್ ಮಾರ್ಕ್ ಬಂದವರಾಗಲಿ ಅಥವಾ ಕಾಲೇಜ್ ಬದಲಾವಣೆ ಬಯಸಿದವರಾಗಲಿ ಎಲ್ಲರೂ ಕೂಡ ನೀವು ಮತ್ತೆ ಆಪ್ಷನ್ ಎಂಟ್ರಿನ ಸರಿಯಾಗಿ ಮಾಡಿ. ಮುಂಚೆನೇ ನಾನು ಹೇಳಿದ್ದೆ ನಿಮಗೆ ಕಟಪ್ ಬಗ್ಗೆ ಕೂಡ. ಸೊ ಈ ಈ ರೀತಿಯಾಗಿರುತ್ತೆ. ಹಾಗೆ ಎಲಿಜಿಬಲ್ ಲಿಸ್ಟ್ನಲ್ಲಿ ಇರೋರೆಲ್ರಿಗೂ ಕೂಡ ಸೀಟ್ ಸಿಗಲ್ಲ ಅಂತ ಕೂಡ ನಾನು ನಿಮಗೊಂದು ನಡುವೆ ವಿಡಿಯೋನ ಕೂಡ ಮಾಡಿ ಕಳಿಸಿದ್ದೆ. ಯಾಕೆ ಅಂದರೆ ಇದೇ ಉದ್ದೇಶದಿಂದ. Because ನಮ್ಮದು ವೆರಿಫಿಕೇಶನ್ ಆದರೂ ಕೂಡ ಅಲ್ಲಿ ಕಟಪ್ನ ವ್ಯಾಪ್ತಿನಲ್ಲಿ ನಾವು ಗಮನಿಸಿದಾಗ ನಮ್ಮದು ಕಟಪ್ ಇರಲಿಲ್ಲ ಅಂತಂದ್ರೆ ನಮ್ಮನ್ನು ಅವರು ಕನ್ಸಿಡರ್ ಮಾಡಲ್ಲ. ಹಾಗಾಗಿ ಅದೇನೇ ಆದರೂ ಕೂಡ ನಿಮ್ಮೆಲ್ರಿಗೂ ಕೂಡ ಸೀಟ್ ಸಿಗ್ಲಿ ಅಂತ ನಾನು ಕೂಡ ಪ್ರೇ ಮಾಡ್ತೀನಿ. ಕಾತೋಡೋಣ ಏನಾಗುತ್ತೆ ಅಂತ ಹೇಳಿ. ಸೊ ಸೆಕೆಂಡ್ ಮೆರಿಟ್ ಲಿಸ್ಟ್ಗೆ ಪೂರಕವಾಗಿ ಆ ಹದಿನಾರನೇ ತಾರೀಕು ಬಿಡುಗಡೆಯಾಗುವ ಸೀಟ್ ಮ್ಯಾಟ್ರಿಕ್ಸ್ ಅನ್ನು ನೋಡಿಕೊಂಡು ಹದಿನೇಳು ಮತ್ತು ಹದಿನೆಂಟನೇ ತಾರೀಕಿಗೆ ಆಪ್ಷನ್ ಎಂಟ್ರಿಯನ್ನು ಮಾಡಿ ಇಪ್ಪತ್ತೊಂದನೇ ತಾರೀಕಿಗೆ ಮತ್ತೆ ಮೆರಿಟ್ ಲಿಸ್ಟ್ ಅನ್ನು ಕೂಡ ನಾವು ನಿರೀಕ್ಷೆ ಮಾಡಬಹುದು ಅಂತ ಹೇಳ್ತಾ, ಸೀಟ್ ಮ್ಯಾಟ್ರಿಕ್ಸ್ ಅನ್ನು ಬಿಟ್ಟ ನಂತರ ಮತ್ತೆ ನಿಮಗೆ ಡಿಟೇಲ್ಡ್ ಆಗಿ ನಾನು ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಸೀಟ್ ಇದಾವೆ ಅನ್ನೋಂಥ ಮಾಹಿತಿಯನ್ನು ತಲುಪಿಸ್ತೀನಿ. ನಂತರ ಹೇಗೆ ಆಪ್ಷನ್ ಎಂಟ್ರಿ ಮಾಡೋದು ಅನ್ನುವಂಥ ವಿವರಗಳನ್ನು ಕೂಡ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ, don't worry. So ಸದ್ಯಕ್ಕೆ ಎರಡನೇ ಮೆರಿಟ್ ಲಿಸ್ಟ್ ಎಷ್ಟಕ್ಕೆ ನಿಲ್ಲಬಹುದು ಅಂತಂದ್ರೆ, ಈಗೇನು ಫಸ್ಟ್ ಮೆರಿಟ್ ಲಿಸ್ಟ್ನ ಕಟಪ್ನ ನೋಡಿದ್ರಿ ಅಲ್ಲ, ಅದೇ ಕಟಪ್ನ ವ್ಯಾಪ್ತಿನಲ್ಲೇ ಇರುತ್ತೆ ಸೆಕೆಂಡ್ ಮೆರಿಟ್ ಲಿಸ್ಟ್. ಆದರೆ ಈಗೇನು ಡಬಲ್ ಸ್ಟಾರ್ ಮಾರ್ಕ್ ಬಂದಿದೆ ಅಥವಾ ಕಾಲೇಜು ಬದಲಾವಣೆ ಮಾಡಬೇಕು ಅನ್ಕೋತಾ ಇದ್ರಲ್ಲ, ನಿಮಗೆ ಅಲ್ಲಿ ಅವಕಾಶ ಇರುತ್ತೆ. ಸೊ ನಿಮ್ಮನ್ನು ಅವರು ಕನ್ಸಿಡರ್ ಮಾಡುವ ಸಾಧ್ಯತೆ ಇದೆ ಅಂತ ಹೇಳ್ತಾ, ಸೊ ಮೆರಿಟ್ ಈಗಾಗಲೇ ನಾನೇನು ಕಟಪ್ ತೋರಿಸಿದೆ ಅದೇ ಮೆರಿಟ್ ನಿಂತ್ಕೊಳ್ಳುತ್ತೆ, ಅದರ ಬಗ್ಗೆ ಯಾವುದೇ ಒಂದು ಗೊಂದಲಗಳು ಬೇಡ. ಇದಕ್ಕೆ ಸಂಬಂಧಪಟ್ಟಂತೆ ಸೀಟ್ ಮ್ಯಾಟ್ರಿಕ್ಸ್ ಅನ್ನು ಬಿಟ್ಟ ನಂತರ ಮತ್ತೆ ನಿಮ್ಮ ಜೊತೆಗೆ ಡಿಟೇಲ್ಡ್ ಆಗಿ ಮಾತನಾಡ್ತೀನಿ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much, have a good time.